Hi friends, welcome back to Vprathu story point. ಸ್ನೇಹಿತರೆ, ನಾವಿವಾಗ ನೋಡ್ತಾ ಇದ್ದೀವಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾ ಸರಣಿಯ ಮೂವತ್ತೆಂಟನೇ ಭಾಗವನ್ನು. ಈಗ ಪ್ರಣತಿ ಇಷ್ಟಾದರೂ ಲವಲವಿಕೆಯಿಂದ ಇದ್ದಾಳೆ ಗೌತಮ್. ನೀವು ಬರದೇ ಇದ್ದಿದ್ರೆ ಅವಳು ನಿಜವಾಗಿಯೂ ಜೀವಂತ ಶವವಾಗಿಬಿಡ್ತಿದ್ಲು. ಅವಳ ಮುಖದಲ್ಲಿ ಈ ನಗು ಎಂದಿಗೂ ಮಾಸಬಾರ್ದು ಅನ್ನೋದೇ ನನ್ನ ಆಶಯ. ರೇಖಾ ರಾಘವ್ ಅವರು ಇನ್ನೂ ಸ್ವಲ್ಪ ದಿನ ಇಲ್ಲಿದ್ದಿದ್ರೆ ಇನ್ನೂ ಚೂರು ಚೇತರಿಸ್ಕೊಂಡಿರೋಳು. ಗೌತಮ್ಗೆ ಕಾಫಿ ಕೊಟ್ಟು ಅವನ ಪಕ್ಕವೇ ಕುಳಿತವರು ಕಾಳಜಿಯಿಂದ ಹೇಳಿದರು. ಅವಳೇ ನಮ್ಮೊಟ್ಟಿಗೆ ಬರಬಹುದಿತ್ತು ಶಾರದಮ್ಮನವರೇ, ಆದರೆ ಸ್ವಾಭಿಮಾನ ಕುಟ್ತೋಳು, ಏನೂ ಮಾಡೋಕ್ಕಾಗಲ್ಲ. ಅವನ ಮನ ಮಂಥನ ನಡೆಸಿತ್ತು. ಇಷ್ಟು ಗೆಲುವಾಗಿದ್ದಾಳೆ, ಅದೇ ಅಚ್ಚರಿ. ಜೊತೆಗೆ ನಿಮ್ಮ ತಂದೆಯವರಂದರೆ ಬಲು ಪ್ರೀತಿ ಅವಳಿಗೆ. ಮುಂದೆ ಒಂದಿನ ಆ ಗಳಿಗೇನೂ ಬರಬಹುದು ಬಿಡಪ್ಪ, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೋ ಎಂದರು. ಸದ್ಯಕ್ಕೆ ಅದೇ ನಂಬಿಕೆಯಲ್ಲಿ ಇದ್ದೀನಿ ಶಾರದಮ್ಮ. ಅವಳ ಮನಸ್ಸು ಬದಲಿಸಿ ಅವಳು ತಾನಾಗಿಯೇ ಬರೋಕೊಪ್ಪೋ ತನಕ ನಾನು ಕಾಯ್ತೀನಿ ಎಂದು ಸಮಾಧಾನವಾಗಿ ಹೇಳುತ್ತಿರುವಾಗಲೇ ಅವನ ಮುಂದೆ ಕೆಲವು ಪೇಪರ್ಗಳನ್ನು ಹಿಡಿದಳು ಪ್ರಣತಿ. ಅವಳ ಕಡೆಗೊಮ್ಮೆ ನೋಡಿದವನ ಮೈ ಹುರಿದು ಹೋಯಿತು. ಮುಖ ತಿರುಗಿಸಿ ನಿಂತಿದ್ದಳವಳು. ಏನಿದು ಎಂದನು ಒಂದೇ ಹುಬ್ಬನ್ನು ಮೇಲೆತ್ತಿ. ಅಪ್ಪ ಇದನ್ನು ಪ್ರಿಪೇರ್ ಮಾಡಿಟ್ಟಿದ್ರು, ಎತ್ತಲೂ ನೋಡುತ್ತಾ ಉತ್ತರಿಸಿದಳು. ಅನ್ಎಜುಕೇಟೆಡಾ ನೀನು? ಅವಳ ತಲೆ ನೋಡಿ ಕೇಳಿದನು. ಕಣ್ಣು ಕಿರಿದು ಮಾಡಿ ಅವನತ್ತ ನೋಡಿದಳು. ಗೌತಮ್ ತಾಳ್ಮೆ ಆ ಕ್ಷಣದಲ್ಲಿ ಸತ್ತು ಹೋಗಿತ್ತು. ಅವನ ತೀಕ್ಷ್ಣ ನೋಟ ಎದುರಿಸಲಾಗದೆ ಅವಳೇ ನೋಟ ಬೇರೆಡೆ ತಿರುಗಿಸಿದಳು. ಕಂಪನಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಎಂದಳು. ಅವಳ ಕೈಯಿಂದ ಪಡೆದುಕೊಂಡವನು ಒಂದೊಂದನ್ನೇ ಪರಿಶೀಲಿಸಿ ಸಹಿ ಮಾಡಿದ್ದನು. ಅಂಕಲ್ ತುಂಬ ಮುಂಜಾಗರೂಕತೆ ವಹಿಸಿರೋ ಹಾಗಿದೆ, ಗಾರ್ಡಿಯನ್ ಆಗಿ ಅಪ್ಪನ ಹೆಸರು ಕೊಟ್ಟಿದ್ದಾರೆ ಯೋಚಿಸುತ್ತಾ ಎಲ್ಲವನ್ನೂ ಅವಲೋಕಿಸುತ್ತಿದ್ದನು. ಅಡಿಗೆ ಮನೆಯ ಬಾಗಿಲ ತನಕ ಹೋಗಿದ್ದವಳು ತಿರುಗಿ ನೋಡಿ ಅವನ ಬಳಿ ಬಂದಳು. ನನಗೆ ತಿಳಿದಿರೋ ಪ್ರಕಾರ ವಿವೇಕ್ ಅಂದರೆ gentleman, humble person, kind hearted. ಆದರೆ ಈಗ ಪಿವೋಟ್ ಅಂತ ಕೂಡ ಗೊತ್ತಾಯಿತು ಎಂದು ಹೇಳಿ ಮೂತಿ ತಿರುಗಿಸಿ ಹೋದಳು. ಏನೋ ಅನ್ರಪ್ಪ, ತೋಳ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದು ಕಲ್ಲು ಅನ್ನೋ ಹಾಗಾಗಿದೆ ನನ್ನ ಸ್ಥಿತಿ. ಬಾರದ ಕಣ್ಣೀರನ್ನು ಒರೆಸಿಕೊಳ್ಳುವ ನಾಟಕ ಮಾಡಿದನು ವಿವೇಕ್. ದಿನಗಳು ಓಡುತ್ತಿದ್ದವು. ಕಾರ್ ಪಾರ್ಕ್ ಮಾಡುವಾಗ ಒಮ್ಮೆ ಸುತ್ತಲೂ ಕಣ್ಣಾಡಿಸಿದಳು ಪ್ರಣತಿ. ಆಫೀಸಿಗೆ ಬರಲು ಶುರು ಮಾಡಿದ ಮೇಲೆ ಪಾರ್ಕ್ ಮಾಡುವಾಗ ಹಾಗೂ ತೆಗೆಯುವಾಗ ಒಮ್ಮೆ ಅವನಿಗಾಗಿ ಸುತ್ತಲೂ ಹುಡುಕುವುದು ಅಭ್ಯಾಸವಾಗಿತ್ತು. ಅವನು ಅಲ್ಲಿರನು ಎಂದುದು ಅವಳಿಗೂ ತಿಳಿದಿತ್ತು. ಆದರೂ ಆ ಅಭ್ಯಾಸ ರೂಢಿಯಾಗಿ ಬಿಟ್ಟಿತ್ತು.
ಅಂದು ಶನಿವಾರ. ವರ್ಕ್ ಬೇಗ ಮುಗಿದ ಕಾರಣ ಮನೆಗೆ ಹೊರಡಲು ಅಣಿಯಾದಳು. ದಿನದಂತೆ ಕಾರ್ ಬಳಿ ಬಂದು ಸುತ್ತಲೂ ಒಮ್ಮೆ ನೋಟ ಬೀರಿ ಬ್ಯಾಗನ್ನು ಪಕ್ಕದ ಸೀಟಿಗೆ ಎಸೆದು ಚಾಲಕರ ಸೀಟಿನಲ್ಲಿ ಕುಳಿತಳು. ನನಗಾಗಿ ಹುಡುಕ್ತಾ ಇದ್ದಿದ್ದ? ಸ್ಟೇರಿಂಗ್ ಮೇಲಿದ್ದ ಕೈಗಳು ಹಾಗೆಯೇ ಸ್ತಬ್ಧವಾದವು ಅವನ ಧ್ವನಿ ಕೇಳಿ. ಎದೆ ಬಡಿತ ಹೆಚ್ಚಾಗುತ್ತಿತ್ತು. ಇದೇನು ಬದಲಾವಣೆ ನನ್ನಲ್ಲಿ ಎಂದು ಅಚ್ಚರಿಗೆ ಒಳಗಾದಳು ಪ್ರಣತಿ. ಮೆಲ್ಲನೆ ತಿರುಗಿದಳು. ಅವಳ ಕಣ್ಣುಗಳು ಇಷ್ಟು ದಿನ ಅರಸುತ್ತಿದ್ದ ವ್ಯಕ್ತಿ ಅಲ್ಲಿದ್ದನು. ಅವನನ್ನು ನೋಡಿದ ಅವಳ ಹೃದಯ ಕ್ಷಣ ಬಡಿದುಕೊಳ್ಳುವುದನ್ನು ಜೋರು ಮಾಡಿತ್ತು. ತಕ್ಷಣ ಅವನ ಕಣ್ಣು ತಪ್ಪಿಸಿ ಮುಂದಕ್ಕೆ ನೋಟ ಬೀರಿ ಕುಳಿತವಳ ಬೆನ್ನ ಹಿಂದೆ ಬೆವರಿಳಿಯಿತು. ಕಿವಿಯ ಹತ್ತಿರ ಬಂದು ಪಿಸುಗುಟ್ಟಿದ್ದ. ನನ್ನನ್ನೇ ಹುಡುಕ್ತಾ ಇದ್ದೀರಾ ಎಂದು ಮಧುರವಾಗಿ ಕೇಳಿದ. ಬೆಚ್ಚಿ ಹಿಂತಿರುಗಿ ನೋಡಿದಳು ಪ್ರಣತಿ. ನಗುತ್ತಾ ಕುಳಿತಿದ್ದ. ಅವಳ ಕಣ್ಣುಗಳು ಪ್ರತಿದಿನ ಅರಸುತ್ತಿದ್ದ ಆ ವ್ಯಕ್ತಿ. ಹಾಂ, ಹಾಗೇನೂ ಇಲ್ಲ. ನೇಚರ್ ಅಂದರೆ ನಂಗೆ ತುಂಬ ಇಷ್ಟ. ನಾನು ದಿನ ಪಾರ್ಕ್ ಥರ ಇರೋ ಈ ಪ್ಲೇಸ್ನ ತುಂಬ ಫೀಲ್ ಮಾಡ್ತೀನಿ. ಇವತ್ತು ಕೂಡ ಫೀಲ್ ಮಾಡ್ತಿದ್ದೆ ಅಷ್ಟೆ, ತಡವರಿಸಿದಳು. ಓ ಹೌದಾ, ಹಾಗಿದ್ರೆ ನನ್ನ ಹುಡುಕ್ತಾ ಇರಲಿಲ್ವಾ ನೀವು ಎಂದನು. ಇಲ್ಲ, ನಾನು ಯಾರನ್ನೂ ಹುಡುಕ್ತಾ ಇರಲಿಲ್ಲ, ನಿಮಗೆಲ್ಲೋ ಭ್ರಮೆ ಬಂದಿದೆ ಎಂದು ಸೀಟ್ ಬೆಲ್ಟ್ ತೊಟ್ಟುಕೊಂಡಳು. ಒಂದು ನಿಮಿಷ ಮಿಸಸ್ ಗೌತಮ್ ಎಂದವನ ಮೇಲೆ ಕಣ್ಣಲ್ಲೇ ಬೆಂಕಿಯುಗುಳಿದಳು ಪ್ರಣತಿ. ಕಣ್ಣು ಕೆಂಪು ಮಾಡಿ ಅವನತ್ತ ನೋಡಲು ಅವನ ಆರಾಧನಾ ನೋಟ ಅವಳಲ್ಲೇ ಸ್ಥಿರವಾಗಿತ್ತು. ಇಬ್ಬರ ನೋಟ ಸಂಧಿಸಿದವು. ಉರಿವ ಬೆಂಕಿಗೆ ತಂಪೆರೆದಂತೆ ಮಾಡಿತ್ತು ಅವನ ನೋಟ. ಏನೋ ಹೇಳಲಾಗದ ಮಧುರ ಸೆಳೆತ ಉಂಟಾಗತೊಡಗಿತ್ತು ಅವಳಲ್ಲಿ. ಎದೆಬಡಿತ ಜೋರಾಗಿತ್ತು. ಅವನ ನೋಟದಲ್ಲಿನ ಭಾವನೆಗಳ ತೀವ್ರತೆ ತಾಳಲು ಸಾಧ್ಯವಾಗದೆ ತಲೆ ತಗ್ಗಿಸಿದಳು. ಹಿಂದಿನ ಸೀಟಿನಿಂದ ಎದ್ದು ಬಂದು ಮುಂದೆ ಅವಳ ಪಕ್ಕ ಕುಳಿತನು ಅವನು. ಅವಳ ಹಣೆ ಅವನ ಎದೆಯ ಭಾಗಕ್ಕೆ ನಿಧಾನವಾಗಿ ಒರಗಿತ್ತು. ಅವಳ ಕೂದಲನ್ನು ನೇವರಿಸಿದವನು ಅವಳ ಕಿವಿಯ ಹತ್ತಿರ ಬಾಗಿ, ಏನಾಯಿತು ಮಿಸಸ್ ಗೌತಮ್ ಎಂದು ಮೆಲುವಾಗಿ ಕೇಳಿದ್ದ. ಅವನ ದನಿ ಜೇನಿನಲ್ಲಿ ಅದ್ದಿದಷ್ಟು ಮಧುರವಾಗಿತ್ತು. ಕಣ್ಮುಚ್ಚಿ ಏನಿಲ್ಲವೆಂಬಂತೆ ತಲೆ ಆಡಿಸಿದವಳು ಅವನ ಎದೆಯಲ್ಲೇ ಕ್ಷಣ ಹುದುಗಿ ಕುಳಿತಳು. ಅವನ ಎದೆಯಲ್ಲಿ ಹುದುಗಿದವಳಿಗೆ ಅರಿವಾಗಿತ್ತು ತಾನು ಅವನ ಭಾವನೆಗಳಲ್ಲಿ ಕರಗಿ ಹೋಗುತ್ತಿರುವುದು. ತಕ್ಷಣ ತಲೆ ಎತ್ತಿದವಳು ಮುಖ ತಿರುಗಿಸಿ ಕುಳಿತಳು. ನಕ್ಕವನು, ಇಂತಹದೇ ಟ್ರೀಟ್ ಸಿಗುತ್ತೆ ಅಂದರೆ ನಾನು ದಿನಾ ಕೂಡ ಬರ್ತೀನಿ. ಅದೇನೆಂದರೆ ಜಿಮ್ ವರ್ಕೌಟ್ ಮಾಡೋಕ್ಕೆ ಸ್ವಲ್ಪ ಎನರ್ಜಿ ಜಾಸ್ತಿ ಕನ್ಸ್ಯೂಮ್ ಮಾಡಬೇಕಂತೆ, ಕಣ್ಣು ಮಿಟುಕಿಸಿದನು.
ಪಕ್ಕನೆ ಅವನತ್ತ ನೋಡಿದಳು. ತುಂಟನಗೆ ಚೆಲ್ಲಿದನವನು. ಸ್ಟೇರಿಂಗ್ ಮೇಲೆ ಕೈ ಇಟ್ಟವಳು ಕೀ ತಿರುಗಿಸಿದಳು. ಡೋರ್ ತೆಗೆದು ಇಳಿದವನು ಕೈ ಸನ್ನೆ ಮಾಡಿ ಹೊರಟು ಹೋದನು. ಅವನು ಹೋದತ್ತಲ್ಲೇ ನೋಡುತ್ತಿದ್ದವಳ ಹೃದಯ ತಹಬದಿಗೆ ಬರಲು ನಿರಾಕರಿಸತೊಡಗಿತ್ತು. ಅವಳ ಬಳಿ ಮಾತನಾಡಿ ಬಂದವನ ಹೃದಯ ನರ್ತಿಸುವ ನವಿಲಾಗಿತ್ತು. ಸಿಳ್ಳು ಹಾಕುತ್ತಾ ಕಣ್ಣಿಗೇರಿಸಿದ್ದ ಕೂಲಿಂಗ್ ಗ್ಲಾಸನ್ನು ತಿರುಗಿಸುತ್ತಾ ಪ್ರಣತಿ ಅಪ್ಯಾರಲ್ಸ್ ಒಳಗೆ ಬಂದನು. ವಿವೇಕ್ ತನ್ನ ಕ್ಯಾಬಿನ್ನಲ್ಲಿ ಫೋನ್ ಕರೆಯೊಂದರಲ್ಲಿ ನಿರತನಾಗಿದ್ದನು. ಅವನನ್ನು ಕಾಣುತ್ತಲೇ ಹಾಯ್ ವಿವೇಕ್ ಎಂದು ನಕ್ಕನು. ಫೋನ್ ತುಂಡರಿಸಿದವನು ಅವನತ್ತ ಧಾವಿಸಿ ಬಂದನು. ಇದೇನು ಇಷ್ಟು ದೂರ ಪಾದ ಬೆಳೆಸ್ಬಿಟ್ಟಿದ್ದೀರಿ, ಬರಬೇಕು ಬರಬೇಕು ವ್ಯಂಗ್ಯವಾಡಿದನು ವಿವೇಕ್. ಅವನ ಹೆಗಲ ಮೇಲೆ ಕೈ ಹಾಕಿದವನು, ಅಲ್ವೋ ವಿವೇಕ, ಅಲ್ಲಲ್ಲ ಅವಿವೇಕ, ನಿನ್ನ ಇಲ್ಲಿಗೆ ಕಳಿಸಿದ್ದು ಫೋನಲ್ಲಿ ಲಲ್ಲೆ ಹೊಡಿಲಿ ಅಂತಾನಾ? ಹಾಂ, ನಿನ್ನ ತಂಗಿ ಒಬ್ಬಳೇ ಹೊರಗೋಗ್ತಾ ಇದ್ದಾಳೆ, ಅವಳಿಗೆ ಸೆಕ್ಯೂರಿಟಿ ಕೊಡಬೇಕನ್ನೋಷ್ಟು ಕಾಮನ್ ಸೆನ್ಸ್ ಇಲ್ವೇನೋ? ಅವನ ಭುಜವನ್ನು ಜೋರಾಗಿ ಅದುಮಿದನು. ಹೇ ಬಿಡೋ, ಅವಳು ನನ್ನ ತಂಗಿ, ಕರಾಟೆ ಚಾಂಪಿಯನ್ ಗೊತ್ತಾ? ಹುಬ್ಬೇರಿಸಿ ಹೇಳಿದನು. ನಿನ್ನ ಕರಾಟೆ ತಂಗಿಗೆ ಕಾರ್ ಮೂವ್ ಮಾಡೋಕೆ ಬರ್ತಿಲ್ವಂತೆ, ಹೋಗಿ ನೋಡೋಗಪ್ಪ. ತುಟಿಯಂಚಲ್ಲೇ ನಕ್ಕು ಮುಂದೆ ನಡೆದನು. ಕಣ್ಣುಗಳನ್ನು ಗೋಲಿಯ ಹಾಗೆ ತಿರುಗಿಸಿದ ವಿವೇಕ್ ಪ್ರಣತಿಯ ಕಾರಿನ ಬಳಿ ಓಡಿದನು. ಮುಖ ಊದಿಸಿ ಕುಳಿತವಳ ನೋಡಿ ನಗುವುಕ್ಕಿ ಬಂದಿತ್ತು ವಿವೇಕ್ಗೆ. ನಿನ್ನ ನಾನು ಕರಾಟೆ ಚಾಂಪಿಯನ್ ಅಂತ ಎಲ್ಲರ ಮುಂದೆ ಬಿಲ್ಡಪ್ ಕೊಡ್ತಾ ಇರ್ತೀನಿ, ನೀನು ನೋಡಿದ್ರೆ ಹೀಗೆ ಮಾಡು. ಹಣೆ ಚಚ್ಚಿಕೊಂಡವನು ಕೀ ತಿರುಗಿಸಿದನು. ಅವನ ಕಡೆ ಕಿರುನೋಟ ಬೀರಿ ಸುಮ್ಮನೆ ಕಾರ್ ಹತ್ತಿ ಕುಳಿತಳು, ಅವನಿಗೆ ಏನೊಂದು ಸಹ ಹೇಳದೆ. ಅವಳ ಕಡೆಯಿದ್ದ ವಿಂಡೋದಲ್ಲಿ ಬಾಗಿದವನು, ಬಾಸ್ ಬಂದಿದ್ದಾರೆ, ನೀನೀಗ ಹೋಗೋದು ಅಷ್ಟು ಸರಿರಲ್ಲ ಅನ್ಸುತ್ತೆ ಎಂದು ಹೇಳಿದನು. ಅದೇನು ನೀವೇ ನೋಡ್ಕೊಳ್ಳಿ, ನನಗೆ ತಲೆನೋಯ್ತಿದೆ. ಕಾರು ಮುಂದಕ್ಕೆ ಸಾಗಿತ್ತು. ಕಿಟಕಿಯ ಗ್ಲಾಸ್ ಸರಿಸಿ ಅವಳನ್ನೇ ನೋಡುತ್ತಿದ್ದವನು, ನಿನ್ನ ಕಣ್ಣ ಕೊಳದಲ್ಲಿ ಈಜೋದೇ ಒಂದು ಮಜಾ ನನಗೆ, ನಿನ್ನ ತಿರಸ್ಕಾರ ಒಂಥರ ಹಿತವಾದ ನೋವು ಅಂದು ಆ ಹೃದಯದ ಮೇಲೆ ಕೈಯಿಟ್ಟು ಸವರಿಕೊಂಡನು. ಎಲ್ಲೋಗಿದ್ದೆ ಇಷ್ಟು ದಿನ? ಕುಂಭಕರ್ಣನ ಹಾಗೆ ಮನೆಯಲ್ಲಿ ನಿದ್ರೆ ಹೊಡಿತಾ ಇದ್ದ? ಪ್ರಣತಿಯನ್ನು ಕಳುಹಿಸಿ ಬಂದ ವಿವೇಕ್ ಗೌತಮ್ನನ್ನು ಕೇಳಿದನು. ಅವಳು ಕಣ್ಮರೆಯಾಗುವವರೆಗೂ ನೋಡುತ್ತಲೇ ನಿಂತಿದ್ದವನು, ಇಲ್ಲಿಲ್ಲ, ಅಪ್ಪ ಅಮ್ಮನಿಗೆ ಇನ್ನೊಂದು ಹನಿಮೂನ್ ಮಾಡಿಸಿದ್ರೆ ಹೇಗೆ ಅನ್ನೋ ಪ್ಲ್ಯಾನ್ನ ಎಸ್ಟಿಮೇಟ್ ಮಾಡ್ತಾ ಇದ್ದೆ ಎಂದು ನಕ್ಕನು.
ಅಯ್ಯೋ ಅಯ್ಯೋ, ನಿನಗೇನೋ ಬಂತು ದೊಡ್ಡ ರೋಗ. ನೀನು ಹನಿಮೂನ್ಗೆ ಹೋಗೋ ಟೈಮಲ್ಲಿ ಅಪ್ಪ ಅಮ್ಮನಿಗೆ ಛೇಛೆ ಎಂದು ಮೂಗು ಮುರಿದನು ವಿವೇಕ್. ನಾನೇನೋ ರೆಡಿ ಇದ್ದೀನಿ, ಆದರೆ ನಿನ್ನ ಕರಾಟೆ ಚಾಂಪಿಯನ್ ತಂಗಿ ಒಪ್ಪೋಕೆ ರೆಡಿ ಇಲ್ವಲ್ಲ, ಬೇಸರದ ಮುಖ ಮಾಡಿದನು. ಬಾಸ್, ವರ್ಕ್ ಬಗ್ಗೆ ಸ್ವಲ್ಪ ಮಾತಾಡೋಣವಾ? ಕಣ್ಣು ಮುಚ್ಚಿ ತೆರೆದು ಕೋಪ ನುಂಗಿದವನು ನಗುವಿನ ಸೋಗೆ ಹಾಕಿದನು. ರಾತ್ರಿ ಆಗಸದ ಕಡೆಗೆ ನೋಡುತ್ತಾ ಮಲಗಿದವನಿಗೆ ಅವಳದೇ ನೆನಪು ಕಚಗುಳಿ ಇಡುತ್ತಿತ್ತು. ನಿನಗೆ ಗೊತ್ತಾ ಅವಳೆಷ್ಟು ಮುದಾಗಿದ್ದಾಳೆ ಅಂತ, ನಿನಗಿಂತಲೂ ಎಂದು ಕಣ್ಣು ಮಿಟುಕಿಸಿದನು. ಅವನ ಮಾತಿಗೆ ಇನ್ನಷ್ಟು ಪ್ರಕಾಶಮಾನವಾಗಿ ಹೊಳೆದಿತ್ತು ಪುಟ್ಟ ನಕ್ಷತ್ರವೊಂದು. ಆಲ್ the best ಹೆಂಡ್ತಿ, ನಿನ್ನ ಪ್ರಗತಿ ನೋಡ್ತಾ ಇದ್ದರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಹೀಗೇ ಇರಲಿ ನಿನ್ನ ನಡೆ, ಅಚಿವರ್ ಕಣೆ ನೀನು, ಆಗಸದತ್ತಲೇ ನೋಡುತ್ತಾ ಹೇಳಿದನು. ನಿನಗೆ ಗೊತ್ತಾ, ನನಗೆ ರಾತ್ರಿಯೆಲ್ಲ ನಿದ್ದೆನೇ ಬರೋದಿಲ್ಲ, ಹೊಟ್ಟೆಯಲ್ಲೆಲ್ಲ ಚಿಟ್ಟೆಗಳು ಓಡಾಡ್ತಿರುತ್ತೆ. ಕಾರಣ ಏನಂತ ಗೊತ್ತಾ ನಿನಗೆ? ತನ್ನಲ್ಲೇ ಹೇಳಿಕೊಂಡು ನಕ್ಕನು. ನನ್ನ ಶುಭ ಹಾರೈಕೆಗಳು ನಿನಗಾಗಿ. ನಾನು ನಿನಗಾಗಿ ಈ ಜೀವನದುದ್ದಕ್ಕೂ ಕಾಯ್ತೀನಿ ಕಣೆ ಹೆಂಡ್ತಿ. ಅದೆಷ್ಟೇ ವರ್ಷಗಳಾದರೂ ಇಲ್ಲೇ ಇರ್ತೀನಿ ನಿನಗೋಸ್ಕರ. ಇದೊಂದು ನೆನಪಿರಲಿ, ಸೋಲು ಗೆಲುವು ಎರಡರಲ್ಲೂ ನನ್ನ ಪಾಲಿದೆ. ಸುಖ ದುಃಖ ಎಲ್ಲನೂ ಪಾರ್ಟ್ನರ್ಶಿಪ್ಪಲ್ಲಿ ನಡೆಯುತ್ತೆ. ನಾನು ನಿನಗಾಗಿ ನನ್ನ ಕೊನೆಯುಸಿರಿರೋವರೆಗೂ ಕಾಯ್ತಾ ಇರ್ತೀನಿ. ತಣ್ಣನೆಯ ತಂಗಾಳಿ ಅವನನ್ನು ಸವರಿ ಹೋಗುತ್ತಿತ್ತು. ಹಿತವಾದ ಗಾಳಿ ಮನಸ್ಸಿಗೆ ಮುದ ನೀಡುತ್ತಿತ್ತು. ಗೌತಮ್. ರಾಘವ್ ಅವರ ಕಂಚಿನ ಕಂಠಕ್ಕೆ ಮಹಡಿ ಹತ್ತುತ್ತಿದ್ದವನ ಕಾಲ್ಗಳು ನಿಂತವು. ಹಿಂತಿರುಗಿ ಬಂದವನು, ಹಾಂ ಹೇಳಿ ಪಪ್ಪ ನುಡಿದನು ಅವರ ಎದುರಿಗೆ ನಿಂತು. ಬಾ ಕೂತ್ಕೋ. ತಮ್ಮ ಪಕ್ಕದ ಸೀಟಿನ ಕಡೆಗೆ ತೋರಿದರೆ ಅವರೆದುರಿನ ಸೋಫಾದ ಮೇಲೆ ಬಂದು ಕುಳಿತನು. ಹೋಗೋದಂತ ನಿರ್ಧಾರ ಮಾಡಿದ್ಯಂತೆ, ನಿಮ್ಮಮ್ಮನಿಗೆ ಹೇಳಿದ್ಯಾ ಎಂದು ಕೇಳಿದರು. ನಿನ್ನೆ ಆ ನಿರ್ಧಾರ ಮಾಡಿನೇ ಹೋಗಿದ್ದೆ ಪಪ್ಪ, ಆದರೆ ನಿಮ್ಮ ಸೊಸೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾಳೆ, ಅಲ್ಲಿ ನನ್ನ ಅಗತ್ಯ ಇಲ್ಲ ಅನ್ನಿಸ್ತು, ಅಮ್ಮನಿಗೇನು ಕೇಳೋದು ಅಂತ ಸುಮ್ಮನಾಗ್ಬಿಟ್ಟೆ ಗಂಭೀರವಾಗಿ ಹೇಳಿದನು. ಏನೂ ಮಾತನಾಡದೆ ಸುಮ್ಮನೆ ಕುಳಿತರು ರಾಘವ್. ನನ್ನ ಬಿಸ್ನೆಸ್ ಮೈಂಡೇ ಬೇರೆ ಪಪ್ಪ, ಮೊದಮೊದಲು ಅವಳಿಂದ ಮೇಂಟೈನ್ ಮಾಡೋಕ್ಕೆ ಆಗೋದಿಲ್ಲ ಎಂಬ ಕಾರಣಕ್ಕೆ ಅಲ್ಲಿತ್ಕೊಂಡು ಅವ್ರ ಕೆಲಸವನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಿದ್ದೆ. ಮೊದಲು ಕೆಲಸದ ರೀತಿ ತಿಳಿಯದ ಕಾರಣ ಒಂದೆರಡು ಕಡೆ ಎಡವಿದ್ಬಿಟ್ರೆ ಅದ್ರ ನಂತರ ನನ್ನ ನಿರೀಕ್ಷೆಗೂ ಮೀರಿ ಕಾರ್ಯನಿರ್ವಹಿಸ್ಬಿಟ್ಲು. ಸಿಕ್ಕ ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ಕಂಪ್ನಿನ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾಳೆ. ಅವನ ಮೊಗದ ಕಾಂತಿ, ದನಿಯಲ್ಲಿನ ದೃಢತೆಯೇ ಸೊಸೆಯ ಕೆಲಸದ ವೈಖರಿಯನ್ನು ತಿಳಿಸಿತ್ತು ರಾಘವ್ ಅವರಿಗೆ.
ಎಂದಿನ ಅಭ್ಯಾಸದಂತೆ ಭಾನುವಾರ ಅವಳ ಪಯಣ ಲೈಬ್ರರಿಯ ಕಡೆಗೆ ಸಾಗಿತ್ತು. ಮನೆಯಲ್ಲಿ ಪುಸ್ತಕಗಳು ಅಷ್ಟಿದ್ದರೂ ಅವಳಿಗೆ ಇನ್ನೂ ಇನ್ನೂ ಹೆಚ್ಚು ಓದುವ ಹುಚ್ಚು. ಆ ಶಾಂತ ಪರಿಸರ ಅವಳಿಗೆ ಇನ್ನಷ್ಟು ಹುರುಪು ನೀಡುತ್ತಿತ್ತು ಪುಸ್ತಕಗಳ ನಡುವೆ ಕಳೆದು ಹೋಗಲು. ತನ್ನ ಇಷ್ಟದ ಲೇಖಕರ ಪುಸ್ತಕಗಳ ವಿಭಾಗಕ್ಕೆ ಬಂದು ತನಗೆ ಬೇಕಾದ ಪುಸ್ತಕದ ಹುಡುಕಾಟದಲ್ಲಿ ಸಿಕ್ಕ ದಾಟು ಪುಸ್ತಕವನ್ನು ತಂದು ಓದಲು ಕುಳಿತಳು. ತುಸು ಹೊತ್ತಿನ ಬಳಿಕ ತಲೆ ಎತ್ತಿ ನೋಡಲು ದೂರದಲ್ಲೇ ಯಾರೋ ಅವಳನ್ನೇ ನೋಡುತ್ತಿರುವಂತೆ ಭಾಸವಾಗಿತ್ತು. ಕಣ್ಣುಗಿರಿದು ಮಾಡಿದವಳು ನೋಟ ಬಂದೆಡೆಗೆ ದೃಷ್ಟಿ ಬೀರಿದಳು. ತನ್ನ ಕೈಯಲ್ಲಿದ್ದ ಪೆನ್ನಿನ ನೀಬ್ ಮುರಿದು ಹೋಗಿತ್ತು ಮೇಜಿನ ಮೇಲೆ ಬಲವಾಗಿ ಊರಿದ್ದ ಕಾರಣ. ಕಣ್ಣಲ್ಲಿ ಹನಿಗಳು ಒಗ್ಗೂಡಲು ಅಣಿಯಾದಂತೆ ಆಗಲು ಅಲ್ಲಿಂದ ಎದ್ದು ಹೊರ ನಡೆದಿದ್ದಳು. ಇವಳು ಯಾಕೆ ಇಲ್ಲಿಗೆ ಬಂದ್ಲು, ನೆಮ್ಮದಿಯಿಂದ ಇರೋಕ್ಕೂ ಬಿಡಲ್ಲ. ಕೋಪದಲ್ಲಿ ಅವಳ ಮುಖ ಕೆಂಪೇರಿತ್ತು. ಕಣ್ಮುಚ್ಚಿ ಕುಳಿತ ಸುಮಾ ಕಣ್ಣಲ್ಲಿ ಅಳುವಿನ ಕಟ್ಟೆಯೊಡೆದಿತ್ತು. ಕೋರ್ಸ್ ಮುಗಿಸದ ಕಾರಣ ಕರೆಸ್ಪಾಂಡೆನ್ಸಲ್ಲಿ ಎಕ್ಸಾಮ್ ಅಟೆಂಡ್ ಮಾಡುತ್ತಿದ್ದಳು ಸುಮಾ. ಭಾನುವಾರ ಫ್ರೀ ಇದ್ದಾಗ ತನಗೆ ಬೇಕಾದ ಪುಸ್ತಕಗಳನ್ನು ಲೈಬ್ರರಿಯಿಂದ ಕೊಂಡೊಯ್ಯುತ್ತಿದ್ದಳು. ಆದರೆ ಇಂದು ಅಚಾನಕ್ಕಾಗಿ ಪ್ರಣತಿ ಕಾಣಿಸಿದ್ದರಿಂದ ಅಲ್ಲೇ ಕುಳಿತು ಅವಳನ್ನೇ ದಿಟ್ಟಿಸುತ್ತಿದ್ದಳು. ನಿನ್ನ ಹತ್ರ ಪ್ರತಿದಿನ ಪ್ರತಿ ಕ್ಷಣ ಕ್ಷಮೆ ಯಾಚಿಸ್ತಿದ್ದೀನಿ ನಾನು ನನ್ನ ಮನದಲ್ಲೇ. ಎಲ್ಲರಿಗಿಂತ ಅತಿ ಮುಖ್ಯವಾದ ವ್ಯಕ್ತಿಯಾಗಿದ್ದೆ ನೀನು ನನ್ನ ಜೀವನದಲ್ಲಿ. ಅದನ್ನರಿಯದೆ ನಿನ್ನ ನಾನು ನನ್ನ ಕೈಯಾರೆ ಕಳ್ಕೊಂಡ್ಬಿಟ್ಟೆ. ಈಗ ಪರಿತಪಿಸ್ತಾ ಇದ್ದೀನಿ, ಬಿಕ್ಕಿದಳು ಸುಮಾ.
Thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.